ಇಲ್ಲಿ ಮಸೊಪ್ಪು ಸಾರು ಮಾಡಲಿಕ್ಕೆ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಮಸೊಪ್ಪು ಸಾರಿಗೆ ಅಂತ ನಾಲ್ಕು ಹುಳಿ ಟೊಮೆಟೊ, ಚೆನ್ನಾಗಿ ಹಣ್ಣಾಗಿರೋದು ನಾಲ್ಕು ಹುಳಿ ಟೊಮೆಟೊ, ದಪ್ಪದೊಂದು ಈರುಳ್ಳಿ, ಮಾಮೂಲಿ ಟೀ ಗ್ಲಾಸಲ್ಲಿ, ಅಂದರೆ ಇದು ಟೀ ಗ್ಲಾಸು ನಮ್ಮದು ಮಾಮೂಲಿ. ಈ ಗ್ಲಾಸಲ್ಲಿ ನಾನು ಒಂದೂವರೆ ಲೋಟ ಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಇದಿಷ್ಟು ಇವಾಗ ಕುಕ್ಕರ್ಗೆ ಹಾಕ್ಕೊತೀನಿ. ಇದ್ರ ಜೊತೆಗೆ ಸೊಪ್ಪು, ಇದಕ್ಕೆ ಸ್ವಲ್ಪ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಸೊಪ್ಪು ಸಾರಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಮತ್ತು ಸಬ್ಬಸಿಗೆ ಸೊಪ್ಪು, ಹಾಗೆ ಕೀರೆ ಸೊಪ್ಪು, ಇದಿಷ್ಟನ್ನು ಸಹ, ಮತ್ತು ಪಾಲಕ್ ಸೊಪ್ಪು, ಇದಿಷ್ಟನ್ನು ಸಹ ಬೇಯಕ್ಕೆ ಹಾಕ್ಕೊತೀನಿ. ಇಲ್ಲಿ ಸೊಪ್ಪುಗಳನ್ನೆಲ್ಲ ಹಾಕಿದಾಗೈತೆ. ಒಂದೂವರೆ ಚೊಂಬು ನೀರು ಹಾಕಿ ಈಗ ಬೇಯಲಿಕ್ಕೆ ಇಡ್ತೀನಿ. ಇದಕ್ಕೆ ಮೂರು ವಿಸಲ್ ಕೂಗಿಸ್ಕೊತೀನಿ. ಸೊ ಇದಾಗಲಿ.
ಸೊಪ್ಪೆಲ್ಲ ಬೆಂದು ಪ್ರೆಷರ್ ಹೋಗಿದೆ. ಸೊ ಈಗ ಅದನ್ನು ನಾನು ಸೋರು ಹಾಕಿದ್ದೀನಿ. ಇಲ್ಲಿ ಸೊಪ್ಪು ತಣ್ಣಗಾಗಬೇಕು ಗ್ರೈಂಡ್ ಮಾಡಲಿಕ್ಕೆ ಅಂತ. ಸೊ ಇಲ್ಲಿ ನಾನು ತಟ್ಟೆಗೂ ಸ್ವಲ್ಪ ಅದನ್ನು ಹರಡಿದ್ದೀನಿ ಹಾಗೆ. ಇದಾದಮೇಲೆ ನಾನೇನು ಮಾಡಿದ್ದೀನಿ, ಇದಕ್ಕೆ ಆಲೂಗೆಡ್ಡೆ ಬದನೆಕಾಯಿ ಹಾಕಬೇಕು ಅಂದ್ಬಿಟ್ಟು ಅದು ಸೊಪ್ಪೆ ಕಟ್ಟೆ ಏನಿತ್ತು ಅದರಲ್ಲೇ ಸ್ವಲ್ಪ ಅಲ್ಲಿ ಒಂದು ಆಲೂಗೆಡ್ಡೆ ಎರಡು ಬದನೆಕಾಯಿ ಹೆಚ್ಚಾಕಿ ಅದನ್ನು ಸಹ ನಾನಿಲ್ಲಿ ಒಂದು ವಿಸಲ್ ಕೂಗಿಸ್ಕೊತಾ ಇದ್ದೀನಿ.
ಕುಕ್ಕರ್ಗೆ ಏನು ಸೊಪ್ಪೆ ಕಟ್ಟಿತ್ತು ಅದೇ ಸೊಪ್ಪೆ ಕಟ್ಟು ಹಾಕಿ ಇದಕ್ಕೆ ಒಂದು ದಪ್ಪದು ಒಂದು ಆಲೂಗೆಡ್ಡೆ ಮತ್ತು ಎರಡು ಬದನೆಕಾಯಿ ಇದಿಷ್ಟನ್ನು ಹಾಕಿ ಎರಡು ವಿಸಲ್ ಕೂಗಿಸ್ಕೊಂಡಿದ್ದೀನಿ.
ಇವಾಗ ಆಲೂಗೆಡ್ಡೆ ಬದನೆಕಾಯಿ ಎರಡು ಬೆಂದಿದೆ.
ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ಸಾಂಬಾರಿಗೆ ಹಾಕಲಿಕ್ಕೆ ಅಂತ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀನಿ.
ಇವಾಗ ನೆಕ್ಸ್ಟ್ ಏನು ಮಾಡ್ತೀನಿ ನಾನು, ಸೊಪ್ಪನ್ನ ಏನು ಸೋರು. ಈ ಜಾರಿಗೆ ನಾನು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ಕೊತೀನಿ. ತೆಂಗಿನಕಾಯಿ ತುರಿ ಹಾಕೊಂಡು ಹಾಗೆ ಸ್ವಲ್ಪ ಹಾಗೆ ಉಳಿಸ್ಕೊಂಡಿದ್ದೀನಿ. ಸೊ ಇದಕ್ಕೆ ಏನು ಸೊಪ್ಪು ಮತ್ತು ಕಾಳೆಲ್ಲ ಏನಿದೆ, ಸೊ ಇದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ತೀನಿ.